ಹಲೋ ಫ್ರೆಂಡ್ಸ್, Veena's Kitchen ಗೆ ಸ್ವಾಗತ. ಊಟ ಅಂದ ತಕ್ಷಣ ಉಪ್ಪಿನಕಾಯಿ ಇಲ್ಲದೆ ಇದ್ದರೆ ಊಟನೇ ಆಗೋದಿಲ್ಲ. ಊಟ ಅಂತ ಹೇಳಿದರೆ ಉಪ್ಪಿನಕಾಯಿ ತಿನ್ನಲಿಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನಿವತ್ತು ಸ್ಪೆಷಲ್ ಆದ ಬೆಳ್ಳುಳ್ಳಿಯಿಂದ ಉಪ್ಪಿನಕಾಯಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ಉಪ್ಪಿನಕಾಯಿ ಮಾಡಲಿಕ್ಕೆ ನಾನು ಒಂದು ಕಾಲು ಕೆ ಜಿ ಪ್ರಮಾಣದ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದಕ್ಕೆ ಜವಾರಿ ಬೆಳ್ಳುಳ್ಳಿ ಅಂತ ಹೇಳ್ತೀವಿ. ನೋಡಿ, ಇದರ ಸಿಪ್ಪೆ ಎಲ್ಲ ತೆಳುವಾಗಿರುತ್ತೆ. ಮತ್ತು ಈ ಜವಾರಿ ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣದಿರುತ್ತೆ. ಈ ಗೆಡ್ಡೆಗಳೆಲ್ಲ ಈಗ ಸಣ್ಣ ಸಣ್ಣದಾಗಿ ಬರ್ತವೆ. ಮಾಮೂಲಿ ಬೆಳ್ಳುಳ್ಳಿಯಿಂದ ಉಪ್ಪಿನಕಾಯಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಯಾಕೆಂದರೆ ಅದು ಸಿಪ್ಪೆ ಎಲ್ಲ ತುಂಬ ಅಂದರೆ ತುಂಬ ದಪ್ಪವಾಗಿರುತ್ತೆ. ಅದು ಉಪ್ಪಿನಕಾಯಿ ಮಾಡಿದರೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಈ ಜವಾರಿ ಬೆಳ್ಳುಳ್ಳಿಯಿಂದ ಉಪ್ಪಿನಕಾಯಿ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಮೊದಲಿಗೆ ನಾವು ಈ ಜವಾರಿ ಬೆಳ್ಳುಳ್ಳಿನೆಲ್ಲ ಈ ಥರ ಮೇಲ್ಗಡೆ ಒಂದು ಲೇಯರ್ ಸಿಪ್ಪೆ ಇರುತ್ತಲ್ವ, ಈ ಸಿಪ್ಪೆಗಳನ್ನೆಲ್ಲ ಹೀಗೆ ತೆಗೆದು ಒಂದೊಂದಾಗಿ ಬಿಡಿಸ್ಕೊಂಡು ಇದ್ರ ಮೇಲ್ಗಡೆ ಇರೋ ಸಿಪ್ಪೆಗಳನ್ನೆಲ್ಲ ಏನು ಬಿಡಿಸ್ಕೋಬೇಕು ಅಂತ ಏನಿಲ್ಲ, ಹೊರಗಡೆ ಲೇಯರ್ಸ್ ಅಷ್ಟೇ ಸಿಪ್ಪೆನ ಬಿಡಿಸ್ಕೊಂಡ್ರೆ ಆಯಿತು. ಒಂದು ಪ್ಲೇಟ್ ತಗೊಳ್ಳೋಣ. ಈ ಈ ಥರ ಮೇಲ್ಗಡೆ ಲೇಯರನ್ನು ಮಾತ್ರ ಸಿಪ್ಪೆ ತೆಕ್ಕೊಂಡು ಈ ಕತ್ರಿಯ ಸಹಾಯದಿಂದ ಚ ಸ್ವಲ್ಪ ಹೀಗೆ ಚೂರು ಚೂರು ಗಾಯ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿಗೆಲ್ಲ ನೋಡಿ, ಚೂರು ಚೂರಿಗೆ ಪ್ರೆಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಪ್ರತಿಯೊಂದು ಬೆಳ್ಳುಳ್ಳಿನೂ ಈಗ ಬಿಡಿಸಿ ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಸ್ವಲ್ಪ ಹೀಗೆ ಗಾಯ ಮಾಡಿಕೊಂಡು ಇದು ಬೇರೆ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಎಲ್ಲ ಬೆಳ್ಳುಳ್ಳಿನೂ ಈ ಥರ ಬಿಡಿಸ್ಕೊಂಡು ಬರ್ತೀನಿ. ಇವಾಗ ಬೆಳ್ಳುಳ್ಳಿ ಉಪ್ಪಿನಕಾಯಿ ಮಾಡಲಿಕ್ಕೆ ಫಸ್ಟ್ ಒಂದು ಚಿಕ್ಕದಾದ ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋಣ. ಇವಾಗ ಒಲೆ ಹಚ್ಕೊತೀನಿ. ಸ್ವಲ್ಪ ಪ್ರಮಾಣದ ಕಲ್ಲುಪ್ಪನ್ನು ಹಾಕ್ಕೊಳ್ಳೋಣ ನೀರಿಗೆನೆ. ಇದು ಉಪ್ಪು ನೀರು ಮಾಡ್ಕೊಬೇಕಾಗತ್ತೆ. ಬೆಳ್ಳುಳ್ಳಿ ಜಾಸ್ತಿ ಉಪ್ಪು ತಗೊಳ್ಳೋದಿಲ್ಲ, ಹಾಗಾಗಿ ಉಪ್ಪು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕಾಗತ್ತೆ. ಒಂದು ಕಾಲು ಕೆ ಜಿ ಪ್ರಮಾಣಕ್ಕೆ ಒಂದು ಸ್ವಲ್ಪ ಉಪ್ಪು ಸಾಕಾಗತ್ತೆ. ಈ ಉಪ್ಪು ನೀರು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಉಪ್ಪು ನೀರು ಚೆನ್ನಾಗಿ ಕುದೀತಾ ಇದೆ. ಇದನ್ನ ಒಲೆ ಆರಿಸಿ ಇದನ್ನು ಉಪ್ಪು ನೀರನ್ನು ತಣಿಯೋಕ್ಕೆ ಪಕ್ಕದಲ್ಲಿ ಇಟ್ಕೊಳ್ಳೋಣ. ಇದು ಫುಲ್ ತಣ್ಣಗಾಗಬೇಕು. ಈಗ ಒಂದು ಚಿಕ್ಕ ಬಾಣಲೆ ತೊಗೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಅದೇನೆಂದರೆ ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ, ಒಂದೆರಡು ಸ್ಪೂನ್ ಆಗುವಷ್ಟು ಸಾಸಿವೆ. ಇಷ್ಟೇ ಐಟಮ್ ಇದಕ್ಕೆ ಹಾಕೋದು, ಜಾಸ್ತಿ ಐಟಮ್ ಸಹ ಹಾಕೋದಿಲ್ಲ.
ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಹುರ್ಕೊಳ್ಳೋಣ. ಸಾಸಿವೆ ಎಲ್ಲ ಚಟ್ಪಟ ಅಂದರೆ ಸಾಕಾಗತ್ತೆ, ಅಷ್ಟು ಪ್ರಮಾಣ ತನಕ ಹುರ್ಕೋಬೇಕಾಗತ್ತೆ. ಸಾಸಿವೆ ಮತ್ತು ಜೀರಿಗೆನ ಹುರ್ಕೊಂಡಾಗಿದೆ. ಇವಾಗ ಒಲೆ ಆಫ್ ಮಾಡ್ಕೊಳ್ಳೋಣ. ಇದನ್ನು ಸಹ ತಣಿಯಕ್ಕೆ ಇಟ್ಕೊಳ್ಳೋಣ. ಇದು ತಣ್ಣದಾದ್ಮೇಲೆ ಮಿಕ್ಸಿಲಿ ಸಣ್ಣ ಪುಡಿ ಮಾಡ್ಕೊಂಡು ಬರೋಣ. ಹುರಿದಿರುವಂಥ ಮಸಾಲೆ ಪದಾರ್ಥಗಳೆಲ್ಲ ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಂಡು ಬರೋಣ. ಉಪ್ಪು ನೀರನ್ನ ಕಾಯಿಸ್ಕೊಂಡಿದ್ವಲ್ಲ, ಅದು ತಣ್ಣದಿದೆ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಅರಿಶಿಣನ ಹಾಕ್ಕೊಳ್ಳೋಣ. ಮತ್ತು ಇದು ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಖಾರ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಎಷ್ಟು ಬೇಕು ಅಂತ ಅಷ್ಟು ಹಾಕ್ಕೊಳ್ಳಿ. ಮತ್ತು ನಾನು ಹುರಿದಿಟ್ಕೊಂಡಂತಹ ಮಸಾಲೆ ಮಿಕ್ಸಿ ಜಾರ್ನಲ್ಲಿದೆ, ಇದನ್ನು ಸಹ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ತಿನ್ನೋದ್ರಿಂದ ಹಾರ್ಟ್ ಪ್ರಾಬ್ಲಮ್ಗೆಲ್ಲ ತುಂಬಾ ಒಳ್ಳೆಯದು, ಬ್ಲಡ್ ಸಹ ಪ್ಯೂರಿಫೈ ಚೆನ್ನಾಗಾಗತ್ತೆ. ಹಾಗಾಗಿ ಬೆಳ್ಳುಳ್ಳಿನ ಹಾಗೆ ತಿನ್ಲಿಕ್ಕಾಗೋದಿಲ್ವಲ್ಲ, ಅದಕ್ಕೋಸ್ಕರ ಈ ಥರ ಉಪ್ಪಿನಕಾಯಿ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಮತ್ತು ಗ್ಯಾಸ್ಟ್ರಿಕ್ಕಿಗೂ ಸಹ ತುಂಬಾ ಒಳ್ಳೆಯದಾಗತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಳ್ಳೋಣ. ಈ ಉಪ್ಪಿನಕಾಯಿನ ಮಾಡಿ ಇಟ್ಟರೆ ವರ್ಷ ಪೂರ್ತಿ ಹಾಗೆ ಇರುತ್ತೆ. ಒಂದು ವರ್ಷ ತನಕ ಈ ಉಪ್ಪಿನಕಾಯಿ ಕೆಡೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೊಂದು ಒಗ್ಗ ಒಗ್ಗರಣೆ ಹಾಕೋಣ. ಇವಾಗ ಇಷ್ಟು ದಪ್ಪ ಇದ್ದರೆ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಈ ಹದದಲ್ಲಿದ್ದರೆ ಸಾಕಾಗತ್ತೆ. ಬಾಣಲಿಗೆ ಒಂದು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಪರಿಮಳಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಗ್ಗರಣೆ ಸಾಸಿವೆ ಸಿಗಿದ ನಂತರ ಅದನ್ನು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಒಗ್ಗರಣೆ ಆಗಿದೆ, ಇದನ್ನು ಉಪ್ಪಿನಕಾಯಿಗೆ ಹಾಕ್ಕೊಳ್ಳೋಣ. ಈ ಉಪ್ಪಿನಕಾಯಿಗೆ ಹುಳಿ ಎಲ್ಲ ಏನೂ ಹಾಕೋದಿಲ್ಲ, ಬರೀ ಇಷ್ಟು ಖಾರ ಉಪ್ಪು ಇಷ್ಟೇ ಹಾಕೋದು.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಗಾಳಿಯಾಡದ ಡಬ್ಬದಲ್ಲಿ ಹಾಕಿ ಇಟ್ಟರೆ ವರ್ಷ ಪೂರ್ತಿ ಉಪ್ಪಿನಕಾಯಿ ಕೆಡೋದಿಲ್ಲ, ಹಾಗೆ ಇರುತ್ತೆ. ರುಚಿ ರುಚಿಯಾದಂತಹ ಬೆಳ್ಳುಳ್ಳಿ ಉಪ್ಪಿನಕಾಯಿ ಮೊಸರನ್ನ ಜೊತೆ ಸವಿಯಲು ಸಿದ್ಧವಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.